ಹಾಯ್ ಫ್ರೆಂಡ್ಸ್, ಇವತ್ತಿನ ಸಿನಿಮಾ ರಿವ್ಯೂ ಬಂದು Kantara Chapter one. ನಿಮಗೆಲ್ಲ ಗೊತ್ತಿರೋ ಹಾಗೆ ರಿಷಭ್ ಶೆಟ್ಟಿಯವರು ಕಾಂತಾರದಲ್ಲಿ ಭೂತಕೋಲ ಎಂಬ ದೈವದ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ರು. kantara ಎಂಬುವ ಕಾಡಿನಲ್ಲಿ ಭೂತಕೋಲ ಎಂಬ ದೈವ ಹೇಗೆ ಹುಟ್ಟಿತ್ತು ಎಂದು ಹೇಳುವ ಸಿನಿಮಾವೇ Kantara Chapter one. ಇನ್ನು ಸಿನಿಮಾದ ಸ್ಟೋರಿ ಬಗ್ಗೆ ಹೇಳೋದಾದರೆ, ಕದಂಬರ ಆಡಳಿತದಲ್ಲಿ ಬಾಂಗ್ರಾ ಎಂಬುವ ಒಂದು ರಾಜ್ಯವಿರುತ್ತದೆ. ಈ ರಾಜ್ಯದಲ್ಲಿ ಜನರು ತಮ್ಮ ಜೀವನಕ್ಕಾಗಿ ಕಾಡಲ್ಲಿ ಸಿಗುವಂಥ ಮಸಾಲೆ ಪದಾರ್ಥಗಳನ್ನು ಹೊರದೇಶಕ್ಕೆ ಮಾರಾಟ ಮಾಡುತ್ತಿರ್ತಾರೆ. ಈ ರಾಜ್ಯಕ್ಕೆ ಕುಲಶೇಖರ ಎಂಬ ಒಬ್ಬ ರಾಜನಿರುತ್ತಾನೆ. ಕುಲಶೇಖರನ ತಂಗಿಯಾಗಿ ಕನಕಾವತಿ ರಾಜ್ಯದ ಖಜಾನೆಯನ್ನು ನೋಡಿಕೊಳ್ಳುತ್ತಿರುತ್ತಾಳೆ. ಬಾಂಗ್ರದ ಜನರಲ್ಲಿ ಒಂದು ಭಯವಿರುತ್ತದೆ.
ಕಾಂತಾರದ ಒಳಗೆ ಯಾವತ್ತೂ ಹೋಗ್ಬೇಡಿ ಮಕ್ಕಳೇ. ಯಾಕೆ? ಅಲ್ಲಿ ಬ್ರಹ್ಮ ರಾಕ್ಷಸ ಇದ್ದಾನೆ.
ಕಾಂತಾರವೆಂಬ ದಿಟ್ಟ ಕಾಡಿನಲ್ಲಿ ಭೂತಕೋಲವೆಂಬ ದೈವವನ್ನು ನಂಬಿರುವಂಥ ಕಾಡ ಜನರು ವಾಸವಿರುತ್ತಾರೆ. ಈ ಜನರ ನಾಯಕನಾಗಿ ಬರ್ಮಿ ಅಲಿಯಾಸ್ ರಿಷಭ್ ಶೆಟ್ಟಿಯವರು ಆ್ಯಕ್ಟ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಕಾಡಿನ ಜನರು ಬಾಂಗ್ರದ ರಾಜ್ಯಕ್ಕೆ ಹೋಗುತ್ತಾರೆ, ಅಲ್ಲಿ ಹೋದ ಮೇಲೆ ಅವರು ಏನೆಲ್ಲ ಫೇಸ್ ಮಾಡ್ತಾರೆ, ಯಾವ ಕಾರಣಕ್ಕೆ ಕಾಂತಾರದ ಕಾಡ ಜನರು ಬಾಂಗ್ರದ ರಾಜನ ವಿರುದ್ಧ ಯುದ್ಧ ಮಾಡುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಬೇಕಾದರೆ ನೀವು ಸಿನಿಮಾ ನೋಡಿ. ಇನ್ನು ರಿಷಬ್ ಶೆಟ್ಟಿಯ ಆ್ಯಕ್ಟಿಂಗ್ ಬಗ್ಗೆ ಹೇಳೋದಾದರೆ ತುಂಬಾ ಅಚ್ಚುಕಟ್ಟಾಗಿ ನಟನೆ ಮಾಡಿದ್ದಾರೆ ಹಾಗೂ ಅವರ ಆ್ಯಕ್ಷನ್ ಸೀನ್ಸ್ ಅಂತೂ ತುಂಬಾ ಎಕ್ಸ್ಟ್ರಾರ್ಡಿನರಿಯಾಗಿ ಬಂದಿದೆ. ರುಕ್ಮಿಣಿ ವಸಂತ್ ಅವರಿಗೆ ಈ ಸಿನಿಮಾದಲ್ಲಿ ಎರಡು ಶೇಡ್ ಇದೆ. ಅವರ ಎರಡು ಶೇಡನ್ನು ತುಂಬಾ ಅಚ್ಚುಕಟ್ಟಾಗಿ ಆ್ಯಕ್ಟ್ ಮಾಡಿದ್ದಾರೆ. RishabShetty ಅವರು ಡೈರೆಕ್ಷನ್ ಹಾಗೂ ಸ್ಕ್ರೀನ್ ಪ್ಲೇ ವಿಚಾರದಲ್ಲಿ ಮತ್ತೆ ಈ ಸಿನಿಮಾದಲ್ಲಿ ಗೆದ್ದಿದ್ದಾರೆ. ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಹಾಗೂ ಬಿ ಜಿ ಎಮ್ಮು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಮೂಡಿಬಂದಿದೆ. ಒಟ್ಟಾರೆ ಈ ಸಿನಿಮಾ ಬಗ್ಗೆ ಹೇಳೋದಾದರೆ ಇದು ಒಂದು ಕನ್ನಡದ ಹೆಮ್ಮೆಯ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ. ಇನ್ನು ರೇಟಿಂಗ್ ವಿಚಾರಕ್ಕೆ ಬರೋದಾದರೆ ನನ್ನ ಕಡೆಯಿಂದ ಫೈವ್ಗೆ ಫೋರ್ ಆ್ಯಂಡ್ ಹಾಫ್ ಕೊಡ್ತೀನಿ. ಈ ಮಾಹಿತಿ ನಿಮಗಿಷ್ಟ ಆದರೆ.